ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೆಆರ್ಸಿಎಸ್ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಬೈಲಹೊಂಗಲದ ಸಣ್ಣ 2023-24ರ ಸಾಲಿನ ಬಿಎಡ್ ತೃತೀಯ ಸೆಮಿಸ್ಟರ್ನ ಪ್ರಶಿಕ್ಷಣಾರ್ಥಿಗಳ ಸಮೂಹ ಬೋಧನಾ ಶಿಬಿರದ ಮುಕ್ತಾಯ ಸಮಾರಂಭವನ್ನು ಶ್ರೀ ಶಿವಬಸವೇಶ್ವರ ಪ್ರೌಢಶಾಲೆ ನಾಗನೂರದಲ್ಲಿ ದಿನಾಂಕ 1-2-2024ರಂದು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಆರ್ ಆರ್ ಅಮದಾಳೆ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದು, ಶ್ರೀ ಪಿವೈ ಜಾಧವ್ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿದ್ದರು. ಇನ್ನು ಶಿಬಿರದ ಸಂಯೋಜಕರಾಗಿ ಶ್ರೀ ಪಿಬಿ ಹುಲಿ ಅವರು ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ಪ್ರಿಯದರ್ಶಿನಿ ನೀಲ್ಗಾರ, ಪ್ರಾರ್ಥನೆಯನ್ನ ರೇಣುಕಾ ನಾಯಕ್, ಸ್ವಾಗತ ಭಾಷಣವನ್ನ ಶ್ವೇತಾ ರಾಹುತ್ನವರ, ವರದಿ ವಾಚನ ಸೌಜನ್ಯ ಕೊಳದೂರ್, ಬಹುಮಾನ ವಿತರಣೆ ರಶ್ಮಿ ಬಾಗೇವಾಡಿ, ವಂದನಾರ್ಪಣೆಯನ್ನ ಮೇಘಾ ಕಲ್ಲೊಳಿ ನೆರವೇರಿಸಿದರು. ಇನ್ನು ಶ್ರೀಮತಿ KS Vali, PN Hosur, SA Modgi, SR Vari, N Junjannavar ವೇದಿಕೆ ಮೇಲೆ ಆಸೀನರಾಗುವ ಮೂಲಕ ವೇದಿಕೆಯನ್ನ ಅಲಂಕರಿಸಿದರು. ವರದಿ NK news, Naganur.